ಇಚಲಂಗೂಡು ಪಚ್ಚಂಬಳ ಹಳರ್ ಮೌದ್ ಬಾಬಾ ಫಕೀರ್ ವಲುಲ್ಲಾ ಕಿ ಅಲ್ರಮಿ ಮುಖಾಮುರೂಸ್ ಎರಡು ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿ ನಾಲ್ಕರಿಂದ ಹದಿನೆಂಟರವರೆಗೆ ನಡೆಯಲಿದೆ ಈ ಕುರಿತು ಪತ್ರಿಕಾಗೋಷ್ಠಿಯಲ್ಲಿ ಧಾರ್ಮಿಕ ಮುಂದಾಳುಗಳು ಹಾಗೂ ಮಸೀದಿಯ ಹಿರಿಯರು ಮಾಧ್ಯಮ ಹೇಳಿಕೆ ನೀಡಿದರು ಹದಿನಾಲ್ಕು ದಿನಗಳ ಧಾರ್ಮಿಕ ಪ್ರವಚನ ಫೆಬ್ರವರಿ ಹದಿನೆಂಟರ ಭಾನುವಾರ ಸಾವಿರಾರು ಜನರಿಗೆ ಅನ್ನ ಸಂತರ್ಪಣೆ ನಡೆಯಲಿದೆ ಎಂದವರು ಪತ್ರಿಕಾಗೋಷ್ಠಿಯಲ್ಲಿ ವಿವರಿಸಿದರು മലിക് ദിന ജുമാ മസ്ജിദ് ഇച്ചിലങ് അവിടുന്ന് ബന്ധപ്പെട്ട് ഇവിടെ എത്തിയിരിക്കുന്നത് ഇച്ചിലങ്കോട് മഹല് കമ്മിറ്റി ഭാരവാഹികളാണ് ഇവിടെ എത്തുന്നത് മഹലിന്റെ വൈസ് പ്രസിഡന്റ് മഹമ്മദ് ഹജി ഖത്തർ അതുപോലെ ജനറൽ സെക്രട്ടറി മുഹമ്മദ് അതുപോലെ ഖജാജി ഫാറൂഖ് സാഹിബ് അതുപോലെ പബ്ലിസിറ്റി കൺവീനറായ ഹസൻ ഇച്ചിലങ്കോട് അതുപോലെ കമ്മിറ്റിയുടെ കൺവീനറായിട്ടുള്ള മോദിച്ച അടക്കമുള്ള നേതാക്കന്മാരുടെ വന്ന ഉദ്ദേശം നമുക്കൊക്കെ അറിയാം ചുവ പുണ്യസ്ഥലെ പച്ചമ്പള ಜಾತಿ ಮತ ವ್ಯತ್ಯಾಸವಿಲ್ಲದೆ ಎಲ್ಲ ಧರ್ಮೀಯರು ಅತ್ಯಂತ ಗೌರವದಿಂದ ಕಾಣುವಂತಹ ಮಹಾತ್ಮರಿರುವ ಸ್ಥಳವಾದ ಕಾರಣ ನಮ್ಮ ಈ ನಾಡಿಗೆ ಸೌಹಾರ್ದದ ಪ್ರತೀಕವಾಗಿ ಪಚ್ಚಂಬಳಿಯಂದು ನೆಲೆ ನಿಂತಿದೆ ಕಾರ್ಯಕ್ರಮ ಇದೇ ಬರುವ ತಾಯು ನಾಲ್ಕರಿಂದ ಹದಿನೆಂಟರ ತನಕ ನಡೆಯಲಿದೆ ಸಾವಿರಾರು ಮಂದಿಗೆ ಅನ್ನದಾನವೂ ನಡೆಯಲಿದೆ ಫೆಬ್ರವರಿ ಹದಿನೆಂಟರಂದು